ನಮಸ್ಕಾರ. ಇವತ್ತು ನಾನು ಸಾಮಾನ್ಯವಾಗಿ ನಮ್ಮ ಆರೋಗ್ಯ ಪದ್ಧತಿಯಿಂದ ಬರುವಂಥ ಒಂದು ಕಾಯಿಲೆ ಬಗ್ಗೆ ಅಥವಾ ಅಥವಾ ವೈಟಮಿನ್ ಬಿ ಟ್ವೆಲ್ ಕೊರತೆ ಈ ಸಮಸ್ಯೆ ಬಗ್ಗೆ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ವೈಟಮಿನ್ ನಮ್ಮ ದೇಹದಲ್ಲಿ ಎಲ್ಲ ಅಂಗಾಂಗಗಳು ಕರೆಕ್ಟಾಗಿ ಕೆಲಸ ಮಾಡಲಿಕ್ಕೆ ಬೇಕಾಗುವಂಥ ವೈಟಮಿನ್. ಇದರ ಕೊರತೆಯಿಂದಾಗಿ ನಮಗೆ ನಾ ಹೇಳುವ ಹಾಗೆ ತಲೆಯಿಂದ ಹಿಡಿದು ಬೆರಳುವರೆಗೂ ಎಲ್ಲ ಅಂಗಾಂಗಗಳಿಗೂ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಇದು ಸಾಮಾನ್ಯವಾಗಿ ವೈಟಮಿನ್ ಬಿ ಟ್ವೆಲ್ ಕೊರತೆ ಬರಲಿಕ್ಕೆ ಕಾರಣಗಳೇನೆಂದರೆ ಸಸ್ಯಾಹಾರಿ ಸೇವನೆ. ಸಸ್ಯಾಹಾರಿ ಊಟದಲ್ಲಿ ವೈಟಮಿನ್ ಬಿ ಟ್ವೆಲ್ ಅಂಶ ಇರುವುದಿಲ್ಲ. ಸಾಮಾನ್ಯವಾಗಿ ಇದು ವೈಟಮಿನ್ ಬಿ ಟ್ವೆಲ್ ಅನ್ನೋದು non vegetarian food, meat, egg, chicken ಈ ಥರ ಆಹಾರಗಳಲ್ಲಿ ವೈಟಮಿನ್ ಬಿ ಟ್ವೆಲ್ ಹೆಚ್ಚಾಗಿರ್ತದೆ. ಸೊ ಇದನ್ನು ನಾವು ಸಾಮಾನ್ಯವಾಗಿ ಬರೀ ಸಸ್ಯಾಹಾರಿ ಸೇವನೆ ಮಾಡುವಂಥ ಸಮುದಾಯಗಳಲ್ಲಿ ಹೆಚ್ಚಾಗಿ ನೋಡ್ತೇವೆ. ಸೊ ಇದರ ರೋಗ ಲಕ್ಷಣಗಳು ಏನಂತಂದ್ರೆ ತಲೆಯಲ್ಲಿ ಕೂದಲು ಉದುರುವುದು, ಚರ್ಮದಲ್ಲಿ ಬಣ್ಣ ಬದಲಾವಣೆ ಆಗುವುದು, ನರಗಳ ದೌರ್ಬಲ್ಯ ಆಗುವುದು, ಕೈ ಕಾಲಿನಲ್ಲಿ ಒಂದು ಕರೆಂಟ್ ಪಾಸ್ ಆಗುವ ಅನುಭವ ಆಗುವುದು, ನಡೆದಾಡಿದ್ರೆ ಸುಸ್ತಾಗುವುದು, ನಿದ್ರಾಹೀನತೆ, ಮೆಮೊರಿ ಲಾಸ್ ಅಥವಾ ಜ್ಞಾಪಕ ಶಕ್ತಿ ಕಡಿಮೆ ಆಗುವುದು, ಇದೆಲ್ಲವೂ ಕೂಡ ವೈಟಮಿನ್ ಬಿ ಟ್ವೆಲ್ ಕೊರತೆಯ ರೋಗ ಲಕ್ಷಣಗಳು ಆಗಿರಬಹುದು. ಇದು ಯಾವುದೇ ಸಮಸ್ಯೆಗಳು ಕಂಡು ಬಂದಲ್ಲಿ ವೈದ್ಯರನ್ನು ಸಂಪರ್ಕಿಸಿದರೆ ವೈಟಮಿನ್ ಬಿ ಟ್ವೆಲ್ ಅನ್ನುವ ಒಂದು ಲೆವೆಲ್ಸ್ನ ಟೆಸ್ಟ್ ಮಾಡಿ ವೈಟಮಿನ್ ಬಿ ಟ್ವೆಲ್ ಕೊರತೆ ಇದ್ದರೆ ಸೂಕ್ತ ಟ್ರೀಟ್ಮೆಂಟನ್ನು ಸಜೆಸ್ಟ್ ಮಾಡ್ತಾರೆ. ಇದಕ್ಕೆ ಟ್ರೀಟ್ಮೆಂಟ್ ಮೂರು ಥರದಲ್ಲಿ ಬರ್ತದೆ. ಒಂದು ಟ್ಯಾಬ್ಲೆಟ್ಸನ್ನು ತಗೊಳ್ಬೋದು, ವೈಟಮಿನ್ ಬಿ ಟ್ವೆಲ್ ಟ್ಯಾಬ್ಲೆಟ್ ರೆಡಿಯಾಗಿ ಸಿಗ್ತದೆ, ಅದನ್ನು ಉಪಯೋಗಿಸ್ಬೋದು. ಎರಡನೇದಾಗಿ vitamin B twelve nasal spray, ಅದನ್ನು ಕೂಡ ಉಪಯೋಗಿಸ್ಬೋದು. ಮೂರನೇದಾಗಿ ತುಂಬಾನೇ ಕೊರತೆ ಇದ್ದವರಿಗೆ ನಾವು ವೈಟಮಿನ್ ಬಿ ಟ್ವೆಲ್ ಇಂಜೆಕ್ಷನ್ ಹೇಳ್ತೇವೆ. ಇದಿಷ್ಟರ ಜೊತೆ ಒಂದಿಷ್ಟು ಫುಡ್ಸ್ ಕೂಡ ಅವೈಲೇಬಲ್ ಇದೆ. ಅದಕ್ಕೆ ನಾವು ಫೋರ್ಟಿಫೈಡ್ ಫುಡ್ಸ್ ಅಂತ ಹೇಳ್ತೀವಿ. ಈಗ ನಾವು ಸಸ್ಯಾಹಾರಿ ತಿನ್ನೋರು ಯಾವುದೇ ಕಾರಣಕ್ಕೂ ನಾವು ನಾನ್ ವೆಜ್ ತಿನ್ಲಿಕ್ಕೆ ಆಗೋದಿಲ್ಲ. ಅಂಥವ್ರು ಏನ್ ಮಾಡಬೇಕು, ಸಸ್ಯಾಹಾರಿ ಫುಡ್ಗಳಲ್ಲೇ ವೈಟಮಿನ್ ಬಿ ಟ್ವೆಲ್ ಆಡ್ ಮಾಡಿರೋಂಥ ಫುಡ್ ಸಿಗ್ತದೆ, ಅದಕ್ಕೆ ಫೋರ್ಟಿಫೈಡ್ ಫುಡ್ಸ್ ಅಂತ ಹೇಳ್ತೇವೆ. ಯೂಶಲಿ ಫೋರ್ಟಿಫೈಡ್ ಸೀರಿಯಲ್ಸ್ ಇರ್ತದೆ, ಯೋಗಟ್ ಅಥವಾ ಮೊಸರು, ಈಗ ಕಮರ್ಷಿಯಲ್ ಅವೈಲೇಬಲ್ ಮೊಸರಲ್ಲಿ ಕೂಡ ವೈಟಮಿನ್ ಬಿ ಟ್ವೆಲ್ ಇರ್ತದೆ. ಇದಿಷ್ಟು ಸೇವನೆ ಮಾಡೋದ್ರಿಂದ, ಇದು ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ವೈಟಮಿನ್ ಬಿ ಟ್ವೆಲ್ ಕೊರತೆಯಿಂದ ನಾವು ಹೊರಗಡೆ ಬರ್ಬೋದು ಹಾಗೂ ಉತ್ತಮ ಆರೋಗ್ಯಕ್ಕೆ ಅದು ಬಹಳ ಮುಖ್ಯವಾಗಿರ್ತದೆ. ಇದಿಷ್ಟು ವೈಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Chetana multi speciality hospital. ನಿಮ್ಮ ಆರೋಗ್ಯ ನಮ್ಮ ಆದ್ಯತೆ. ನಮಸ್ಕಾರ.